ಎಲ್ರಿಗೂ ವೆರಿ ಗುಡ್ ಈವ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, because ನಾನು ಸಹ ಚೆನ್ನಾಗಿದ್ದೀನಿ. ನಿಮ್ಮ ಒಂದು ದಿನಚರಿ ಹೇಗಿತ್ತು ಇವತ್ತು, ಹಾಗೆಯೇ ಹೋಲ್ ವೀಕ್ ದಿನಚರಿ ಹೇಗಿತ್ತು ಅಂತ ನಾನು ಕೇಳೋದಕ್ಕೆ ಮತ್ತು ನನ್ನ ಒಂದು ಹೋಲ್ ವೀಕ್ ವರ್ಕ್ ಹೇಗಿತ್ತು ಅಂತ ಹೇಳ್ಕೊಳ್ಳೋಣ ಅಂತ ನಾನು ಲೈವಿಗೆ ಬಂದಿದ್ದೀನಿ. ಸಾರಿ, ಸ್ವಲ್ಪ ಬ್ರೇಕ್ ಆಯಿತು. ಈ ಒಂದು ವೀಕು ತುಂಬ ಚೆನ್ನಾಗಿತ್ತು regarding work work related it was so good. ಯಾಕೆ ಅಂದರೆ ರಿಕ್ರೂಟ್ಮೆಂಟ್ ರಿಕ್ವ ರಿಕ್ರೂಟ್ಮೆಂಟ್ ವರ್ಕ್ದು ರಿಕ್ವೈರ್ಮೆಂಟು ಚೆನ್ನಾಗೇ ಬಂದಿತ್ತು. ಅಂತ ಅಂದರೆ ಪಾರ್ಲೆ, ಹಾಗೆಯೇ ಪಾರ್ಲೆ ಆಗ್ರೋ ಅಂತಂದರೆ ಬಿವರೇಜಸ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ, ಹಾಗೆಯೇ Caterpillar India Auto Parts Private Limited, Japan based M N C, Bangalore ಒಂದು ಎಮ್ ಎನ್ ಸಿ ಕಂಪ್ನಿ, ಅದು ಸಹ ತುಂಬ ಚೆನ್ನಾಗಿತ್ತು work experience. Requirements electrical engineer requirement ಬಂದಿತ್ತು, ಅದಕ್ಕೂ ಸಹ ನಾವು ವರ್ಕ್ ಮಾಡಿದ್ವಿ. ಮತ್ತು ನೆಕ್ಸ್ಟ್ ವೀಕು ಇಂಟರ್ವ್ಯೂಸ್ ಇದೆ. ಲಾಸ್ಟ್ ವೀಕು ಸುಮಾರು ಇಂಟರ್ವ್ಯೂಸ್ ಆಯಿತು ಕ್ಯಾಟ್ಲರ್ ಇಂಡಿಯಾಗೆ, ವರ್ಚುವಲ್ ಇಂಟರ್ವ್ಯೂ ಆಗಿತ್ತು. Next week face to face of interview ಇರುತ್ತೆ. ಹಾಗೆಯೇ ಪಾರ್ಲೆ ಆಗ್ರೋ ಪ್ರೈವೇಟ್ ಲಿಮಿಟೆಡು ಅಷ್ಟೇ, ಬಿವೆ ಬಿವರೇಜಸ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಮೈಸೂರು ಲೊಕೆ ಟುವರ್ಡ್ಸ್ ಲೊಕೇಟೆಡ್ ಆಗಿರೋದು. ಹಾಗೆಯೇ ಆಲ್ ಓವರ್ ಪ್ಯಾನ್ ಇಂಡಿಯಾಗೆ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿರುತ್ತೆ, because local ಕಂಪನೀಸ್ಗೆ ವರ್ಕ್ ಮಾಡೋದಕ್ಕೂ ಅಥವಾ ಮೈಸೂರಲ್ಲೇ ಕಂಪನೀಸು ಕೇವಲ ಮೈಸೂರು ಬ್ರ್ಯಾಂಚ್ಗೆ ವರ್ಕ್ ಮಾಡೋದಕ್ಕೂ ಆಲ್ ಓವರ್ ಇಂಡಿಯಾ ಎಲ್ಲ ಪ್ಲ್ಯಾಂಟ್ಸ್ಗೆ ವರ್ಕ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕೆ ಅಂತಂದರೆ ಮೈಸೂರು ಕಂಪ್ನೀಸ್ಗೆ ನಾವು ಕ್ಯಾಂಡಿಡೇಟ್ಸ್ನ ಹೈರ್ ಮಾಡಬೇಕಾದ್ರೆ ಕನ್ನಡ ಲೋಕಲ್ ಲ್ಯಾಂಗ್ವೇಜು ಮ್ಯಾಂಡೇಟ್ರಿ ಆಗಿರುತ್ತೆ. ಏಕೆಂದರೆ ಲೋಕಲ್ ಲ್ಯಾಂಗ್ವೇಜು ಅವರ ಒಂದು ವರ್ಕನ್ನ ಹಂಚ್ಕೊಂಡು ಅಥವಾ work day day to day ಅಂತಂದರೆ ಎಂಪ್ಲಾಯೀಸು ಕಮ್ಯುನಿಕೇಷನ್ಗೆ ಲೋಕಲ್ ಲ್ಯಾಂಗ್ವೇಜು ತುಂಬ ಯೂಸ್ ಆಗುತ್ತೆ. ಸೊ ಅದು ಈಸಿ ಆಗುತ್ತೆ. ಬಟ್ ಅದರ್ವೈಸ್ ಹೈದ್ರಾಬಾದು, ಚೆನ್ನೈ, ಮುಂಬೈ, ಪಾತಾಳಗಂಗಾ ಆ ಥರ ಡಿಫ್ರೆಂಟ್ ಲೊಕೇಶನ್ಸ್ಗಾದರೆ ನಮಗೆ ಹಿಂದಿ ಲ್ಯಾಂಗ್ವೇಜ್ ಬರಬೇಕಾಗುತ್ತೆ ಅಥವಾ ಇಂಗ್ಲೀಷ್ ಲ್ಯಾಂಗ್ವೇಜ್ ಬರಬೇಕಾಗುತ್ತೆ. ಯಾವುದಾದ್ರೂ ಒಂದು ಲ್ಯಾಂಗ್ವೇಜ್ ಬರಲೇಬೇಕಾಗುತ್ತೆ. ಬಟ್ ನಾವು ಕನ್ನಡ ಲ್ಯಾಂಗ್ವೇಜ್ ಇಟ್ಕೊಂಡು ಔಟ್ ಆಫ್ ಕರ್ನಾಟಕ ವರ್ಕ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ನಾವು ಹೆಚ್ಚಿಗೆ ಭಾಷೆ ಕಲಿತಷ್ಟು, ಹೆಚ್ಚು ಹೆಚ್ಚು ಭಾಷೆ ಕಲಿತಷ್ಟು ನಮ್ಮ ಒಂದು ಗ್ರೋತ್ ಆಗುತ್ತೆ, ನಮ್ಮ ಒಂದು ಪ್ರಗತಿ ಆಗುತ್ತೆ, ಬೆಳವಣಿಗೆ ಚೆನ್ನಾಗಾಗುತ್ತೆ. ಸೊ ಲ್ಯಾಂಗ್ವೇಜ್ ಕಲಿಯೋದು ತಪ್ಪಿಲ್ಲ, ಬಟ್ ನಮ್ಮ ಕನ್ನಡವನ್ನು ನಾವು ಬಿಟ್ಕೊಡ್ಬಾರ್ದು ಎಲ್ಲೂ. ನಾವು ತುಂಬ ಪ್ರೀತಿಸಬೇಕು, ಗೌರವಿಸಬೇಕು.
ನಮ್ಮ ಒಂದು ವೃತ್ತಿ ಜೀವನಕ್ಕೆ ಏನು ಭಾಷೆಗಳ ಅವಶ್ಯಕತೆ ಇರುತ್ತೋ ಅದನ್ನು ನಾವು ಖಂಡಿತ ಬಳಸಬೇಕು. ಇಲ್ಲ ಅಂತಂದರೆ ನಮ್ಮ ಒಂದು ಬೆಳವಣಿಗೆಗೆ ಕಷ್ಟ ಆಗುತ್ತೆ. ಬಟ್ ಹಾಗಂದ ಮಾತ್ರಕ್ಕೆ ನಮ್ಮ ಒಂದು ತಾಯಿ ಭಾಷೆ, ಮಾತೃಭಾಷೆನ ಯಾವತ್ತಿಗೂ ನಾವು ಮರಿಬಾರ್ದು, ಯಾವತ್ತೂ ನಾವು ಕಡೆಗಣಿಸ್ಬಾರ್ದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮಂಡೇಯಿಂದ ಫ್ರೈಡೇವರೆಗೂ ಹೇಗಿತ್ತು ವರ್ಕ್ ರೊಟೀನು ಮತ್ತು ಮನೆಯಲ್ಲಿ ಹೇಗಿತ್ತು ನನ್ನ ಚಟುವಟಿಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾನು ಸಡನ್ನಾಗಿ ಲೈವ್ ಬಂದಿದ್ದೀನಿ. ಯಾಕೆ ಅಂತ ಅಂದರೆ ನನಗೆ ಮಾರ್ನಿಂಗಿಂದ ಲೈವ್ ಬರಬೇಕು ಅಂತ ಯೋಚನೆ ಇತ್ತು, ಬಟ್ ಯಾವ ಟೈಮ್ಗೆ ಅಂತ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಈಗಷ್ಟೇ ಎಕ್ಸಸೈಸ್ ಮುಗಿಸ್ಬಿಟ್ಟು ನಾನು ಲೈವ್ ಬರೋಣ ಅಂತ ಬಂದಿದ್ದು. ಮತ್ತು ತುಂಬ ಮೋಡ ಇದೆ, ಮಳೆ ಸ್ವಲ್ಪ ಹೊತ್ತು ಮಳೆ ಬಂತು ಆಫ್ಟರ್ನೂನ್ ಆದಮೇಲೆ. ಮಳೆ ಮೋಡ ಕವಿದ ವಾತಾವರಣ, ಮಳೆ ನಿಂತ್ಬಿಟ್ಟು ಮೋಡನೇ ಇದೆ. ಫೈವ್ ಫೈವ್ ತರ್ಟಿಗೆಲ್ಲ ಏನೋ ಒಂದು six thirty seven o'clock climate ಥರ ಇತ್ತು. ಈ ವೀಕ್ ಹೋಲ್ ವೀಕು ಮೋಡನೇ ಇತ್ತು, ತುಂಬ ಬಿಸಿಲೇನು ಬಂದಿರಲಿಲ್ಲ, ವೆದರ್ ಅದೇ ಥರ ಇತ್ತು. ಈ ಒಂದು ವೆದರ್ಗೆ ಕ್ರಿಸ್ಪಿಯಾದ ಸ್ಪೈಸಿಯಾದ ರೆಸಿಪೀಸ್ ಮಾಡ್ಕೊಂಡು ತಿನ್ನಬೇಕು ಅಂತ ನಿಮಗೆ ಖಂಡಿತ ಅನಿಸೇ ಅನಿಸುತ್ತೆ. ಅದಕ್ಕೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ಚಾನಲಲ್ಲಿ ಅಪ್ಲೋಡ್ ಆಗೋ ಎಲ್ಲ ವೀಡಿಯೋಸ್ನು ನೋಡಿ. ನಾನು ರೆಸಿಪೀಸ್ ವೀಡಿಯೋಸ್ನ, ಫುಡ್ ಫುಡ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಟ್ರಾವ್ಲಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆಯೇ ನನ್ನ ಸಿಸ್ಟರ್ ಮಗುವಿನ ಒಂದು ಎಕ್ಸಿಬಿಷನ್ ಎಕ್ಸಿಬಿಷನ್ ಇತ್ತು ಇವತ್ತು, ಸೈನ್ಸ್ ಎಕ್ಸಿಬಿಷನ್, ಅದು ಸಹ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಇನ್ಕ್ಲೂಡಿಂಗ್ ಆಲ್ ಎಲ್ಲ ವೀಡಿಯೋಸ್ನು, ಅಂದರೆ ಕೇವಲ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಕೆಲವೊಂದು ಟೈಮ್ ಆಗೋದಿಲ್ಲ. ಸೊ ನನ್ನ ಕೈಲಾದಷ್ಟು ನಾನು ವೀಡಿಯೋಸ್ನ ಕ್ರಿಯೇಟ್ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಎನ್ಕರೇಜ್ ಮಾಡಿ. ಹಾಗೆಯೇ ಈ ಒಂದು ವೀಕ್ ಹೇಗಿತ್ತು ಅಂತಂದರೆ, ಅದೇ ಹೇಳಿದ್ನಲ್ಲ, ರಿಕ್ವೈರ್ಮೆಂಟ್ಸು ನಾರ್ಮಲ್ ವಿತ್ ರಿಕ್ವೈರ್ಮೆಂಟ್ಸ್ ಬರ್ತಾಯಿತ್ತು. ಸೋರ್ಸ್ ಮಾಡಿ, ಹಾಗೆಯೇ ಕ್ಯಾಂಡಿಡೇಟ್ ಜೊತೆ ಮಾತಾಡಿ, ಇಂಟರ್ವ್ಯೂಸ್ನ ಸ್ಕೆಡ್ಯೂಲ್ ಮಾಡಿ, ಇಂಟರ್ವ್ಯೂಸು ಆಯಿತು. ನೆಕ್ಸ್ಟ್ ವೀಕು ಸುಮಾರು ಇಂಟರ್ವ್ಯೂಸ್ ಇದೆ. ಇಂಟರ್ವ್ಯೂಸ್ ಕೆಲವೊಂದು ಫೀಡ್ಬ್ಯಾಕ್ ಸಹ ಪೆಂಡಿಂಗ್ ಇದೆ. ಸೊ ನೆಕ್ಸ್ಟ್ ವೀಕು ಫೀಡ್ಬ್ಯಾಕ್ ಸಹ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಒಂದು ವೃತ್ತಿ ಜೀವನದಲ್ಲಿ ಕ್ಯಾಂಡಿಡೇಟ್ಸು ಹೇಗಿರ್ತಾರೆ ಅಂತ ಅಂದರೆ, ಇಂಟರ್ವ್ಯೂಸ್ ಅಂದರೆ ಫಸ್ಟು ನಾವು ಒಂದು ರಿಕ್ವೈರ್ಮೆಂಟ್ ಬರುತ್ತೆ ಒಂದು ನಮ್ಮ ಕ್ಲೈಂಟ್ ಕಡೆಯಿಂದ. ರಿಕ್ವೈರ್ಮೆಂಟ್ ಬಂದಾಗ ನಾವು ಸುಮಾರು ಕ್ಯಾಂಡಿಡೇಟ್ಸ್ ಜೊತೆ ಮಾತಾಡಿರ್ತೀವಿ. ಕೆಲವೊಂದು ಕ್ಯಾಂಡಿಡೇಟ್ಸ್ ತುಂಬ ಇಂಟ್ರೆಸ್ಟ್ ತೋರಿಸ್ತಾರೆ, ಕೆಲವೊಂದು ಕ್ಯಾಂಡಿಡೇಟ್ಸು ಇಂಟ್ರೆಸ್ಟ್ ತೋರಿಸೋದಿಲ್ಲ. ರಿಗಾರ್ಡಿಂಗ್ ಪ್ಲೇಸ್ ಇಶ್ಯೂ ಆಗಿರ್ಬೋದು, ಅಥವಾ ರೀಲೊಕೇಶನ್ ಇಶ್ಯೂ ಆಗಿರ್ಬೋದು, ಅಥವಾ ಕರೆಂಟ್ ಕಂಪ್ನಿಯಲ್ಲೇ ಅವರು ಸೆಟಲ್ಡ್ ಆಗಿರ್ತಾರೆ, ಬೇರೆ ಕಂಪ್ನಿಗೆ ಹೋಗೋಕ್ಕೆ ಇಷ್ಟಪಡೋದಿಲ್ಲ. ಅಲ್ಲೇ ಎಲ್ಲ ಅವ್ರಿಗೆ ಅಂತಂದರೆ ನಿಯರ್ ಟು ಹೌಸು, ನಿಯ ನೇಟಿವಲ್ಲೇ ಹತ್ರ ಇರೋದ್ರಿಂದ ಬೇರೆ ಜಾಬ್ ಚೇಂಜ್ ಮಾಡಲ್ಲ ಅಂತಲೂ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾವು ಬೇಸ್ಡ್ ಆನ್ ಅವ್ರು ಹೇಗೆ ಇಂಟ್ರೆಸ್ಟ್ ತೋರಿಸ್ತಾರೋ, ಇವಾಗ ನಾವೊಂದು ರಿಕ್ವೈರ್ಮೆಂಟ್ ಇದೆ, ಒಂದು ಆಪರ್ಚುನಿಟಿ ಇದೆ, ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು, ಬಟ್ ಪ್ರೆಷರೈಸ್ ಮಾಡೋಕ್ಕಾಗೋದಿಲ್ಲ. If they are interested, ನಾವು ಕ್ಲೈಂಟ್ಗೆ ಅವ್ರ ಪ್ರೊಫೈಲ್ನ ಫಾರ್ವರ್ಡ್ ಮಾಡ್ತೀವಿ along with their details. Sometimes ಏನಾಗುತ್ತೆ ಅಂತಂದರೆ, ಇಂಟರ್ವ್ಯೂ ಟೈಮಲ್ಲಿ ಅವರು ಇಂಟ್ರೆಸ್ಟ್ ತೋರಿಸಲ್ಲ ಅಂತ ಹೇಳಿಬಿಡ್ತಾರೆ. ಅಂದರೆ ಫಸ್ಟ್ ನಾವು ಕಾಂಟ್ಯಾ ಕಾಂಟ್ಯಾಕ್ಟ್ ಮಾಡಿದಾಗ ಇಂಟ್ರೆಸ್ಟ್ ತೋರಿಸಿ, ಕಾ ನೆಕ್ಸ್ಟು ಇನ್ ವರ್ಚುವಲ್ ಇಂಟರ್ವ್ಯೂ ಅಥವಾ ಫೇಸ್ ಟು ಫೇಸ್ ಇಂಟರ್ವ್ಯೂ ಟೈಮಲ್ಲಿ ಬಿಫೋರ್ ಅ ಡೇನು ಇನ್ಫಾರ್ಮ್ ಮಾಡ್ದೇ ಅವತ್ತಿನ ದಿನ ಇಂಟರ್ವ್ಯೂ ಇದ್ದಾಗ ಇಂಟ ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕಾಗಲ್ಲ ಅಂತ ಕೆಲವರು ಹೇಳ್ತಾರೆ. ಇನ್ನು ಕೆಲವರು ಏನೂ ರೆಸ್ಪಾನ್ಸೇ ಮಾಡೋದಿಲ್ಲ. ನನಗೊಂದು ಎಕ್ಸ್ಪೀರಿಯನ್ಸ್ ಆಯಿತು. ಕ್ಯಾಟ್ಲರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ಗೆ ನಾವು ರಿಕ್ವೈರ್ಮೆಂಟ್ ಬಂದಿತ್ತು. ಸೊ ನಾವು ವರ್ಕ್ ಮಾಡ್ತಾಯಿದ್ವಿ ಬ್ಯಾಂಗ್ಳೂರ್ ಎಮ್ ಎನ್ ಸಿ ಕಂಪ್ನಿಗೆ. ಸೊ ಒಂದು ಕ್ಯಾ ಒಬ್ಬರು ಕ್ಯಾಂಡಿಡೇಟು ಎಲೆಕ್ಟ್ರಿಕಲ್ ಇಂಜಿನಿಯರ್ ಪೊಸಿಷನ್ಗೆ ನಾವು ಪ್ರೊಫೈಲ್ನ ಕಳಿಸಿದ್ವಿ. ಒಬ್ಬರು ಕ್ಯಾಂಡಿಡೇಟು ತುಂಬ ಸೂಟಬಲ್ ಪ್ರೊಫೈಲ್ ಅದು. ಎಸ್ಟರ್ಡೇ ಅಂದರೆ ಫ್ರೈಡೇ ವರ್ಚುವಲ್ ಕಾಲ್ ಇತ್ತು. ಅಂತ ಅಂದರೆ ಅವ್ರಿಗೆ ಥರ್ಸ್ಡೇ ಕೇಳಿದ್ದು, ಅವೈಲೇಬಲ್ ಇದ್ದಾರಾ, ಅವರ ಒಂದು ಅವೈಲಬಿಲಿಟಿ ಚೆಕ್ ಮಾಡೋದಕ್ಕೆ. ಅವರು ಫ್ರೈಡೇ ಅವೈಲೇಬಲ್ ಇದ್ದೀನಿ ಅಂತ ಹೇಳಿದ್ರು. ನೆಕ್ಸ್ಟ್ ಫ್ರೈಡೇ ಫೋರ್ ಟೆನ್ಗೆ ಅವ್ರದ್ದು ಇಂಟರ್ವ್ಯೂ ಇತ್ತು, ವರ್ಚುವಲ್ ಇಂಟರ್ವ್ಯೂ. ಅವರು ಇಂಟರ್ವ್ಯೂನ ಅಂತಂದರೆ ಅವ್ರಿಗೆ ಮೇಲ್ ಐ ಡಿಗೆ ವರ್ಚುವಲ್ ಲಿಂಕ್ ಫಾರ್ವರ್ಡ್ ಆಗಿತ್ತು. ಬಟ್ ಅವರು ಇನ್ ವಿತೌಟ್ ಎನಿ ಇಂಟಿಮೇಷನ್ನು ಏನು ಕಾಲ್ಗೂ ರೆಸ್ಪಾನ್ಸ್ ಮಾಡಿಲ್ಲ, ಆ ಲಿಂಕ್ ವರ್ಚುವಲ್ ಲಿಂಕ್ಗೂ ಜಾಯ್ನ್ ಆಗಲಿಲ್ಲ, ಏನು ನಮಗೆ ಕಾ ಯಾವ ಕಾಲು ಮೆಸೇಜ್ ಏನಕ್ಕೂ ರಿಪ್ಲೈನೇ ಮಾಡಲಿಲ್ಲ. ಇದುವರೆಗೂ ಫ್ರೈಡೇಯಿಂದ ಇಲ್ಲಿವರೆಗೂ ಅವರು ಒಂದು ಏನು ಸಹ ಇನ್ಫಾರ್ಮ್ ಮಾಡಿಲ್ಲ. ಈ ಥರ ಕ್ಯಾಂಡಿಡೇಟ್ಸ್ ಮಾಡಿದಾಗ ನಮಗೆ ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ಸೂಟಬಲ್ ಕ್ಯಾಂಡಿಡೇಟ್ಸ್ನ ನಾವು ಸರ್ಚ್ ಮಾಡಿರ್ತೀವಿ, ಅದರಲ್ಲಿ ಇಂಟ್ರೆಸ್ಟ್ ಇರೋರು ಇರ್ತಾರೆ, ಇಂಟ್ರೆಸ್ಟ್ ಇಲ್ಲದೆ ಇರೋರು ಇರ್ತಾರೆ. ಸೊ ಪರ್ಫೆಕ್ಟ್ ಪ್ರೊಫೈಲು ಇಂಟ್ರೆಸ್ಟ್ ತೋರಿಸಿದಾಗ ಅವ್ರು ಇಂಟರ್ವ್ಯೂ ಟೈಮಲ್ಲಿ ಈ ಥರ ಬ್ಯಾಕ್ಔಟ್ ಆದರೆ ನಮಗೆ ತುಂಬ ಬೇಜಾರಾಗುತ್ತೆ. ಸೊ ಈಗಿನ ಒಂದು ದಿನಗಳಲ್ಲಿ ಈ ಥರ ಕ್ಯಾಂಡಿಡೇಟ್ಸ್ ಮಾಡಿದಾಗ ರೆಕ್ರೂಟರ್ಸ್ಗೆ, ಎಚ್ ಆರ್ಗಳಿಗೆ, ಕಂಪ್ನಿಗೂ ಸಹ ಟೈಮ್ ವೇಸ್ಟ್ ಆಗುತ್ತೆ. ಯಾಕೆಂದರೆ ಅವ್ರಿಗೋಸ್ಕರನೇ ಇಂಟರ್ವ್ಯೂ ಮಾಡಿರ್ತಾರೆ ಕ್ಲೈಂಟ್ಸು. ಸೊ ಅವ್ರಿಗೂ ಟೈಮ್ ವೇಸ್ಟು, ಕನ್ಸಲ್ಟೆಂಟ್ಸ್ಗೆ ಟೈಮ್ ವೇಸ್ಟು, ಸೊ ಎಲ್ರಿಗೂ ಟೈಮ್ ವೇಸ್ಟು. ದಯವಿಟ್ಟು ಆ ಥರ ಮಾಡಬೇಡಿ ಯಾರೂ ಸಹ. ಇನ್ ಕೇಸ್ ನಿಮಗೆ ಒಂದು ಆಪರ್ಚುನಿಟಿ ಇಷ್ಟ ಅಂದರೆ ಅಥವಾ ಆ ಆಪರ್ಚುನಿಟಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಆ ಒಂದು ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ನಿಮಗೆ ಡ್ಯೂ ಟು ರೀಲೊಕೇಶನ್ನು ಅಥವಾ ನಿಮಗೊಂದು ಆ ಒಂದು ಕಂಪ್ನಿಲಿ ವರ್ಕ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ದಯವಿಟ್ಟು ಆ ಒಂದು ಆಪರ್ಚುನಿಟಿ ಬೇಡ ಅಂತ ರಿಜೆಕ್ಟ್ ಮಾಡಿಬಿಡಿ ಫಸ್ಟ್ ಸ್ಟೇಜಲ್ಲೇ. ನೀವು ಓಕೆ ಇಂಟ್ರೆಸ್ಟ್ ಇದೆ ಅಂತ ಫೈನಲ್ ಸ್ಟೇಜಲ್ಲಿ ಏನೂ ಇನ್ಫಾರ್ಮ್ ಮಾಡ್ದೇ ನೀವು ಬ್ಯಾಕ್ಔಟ್ ಆಗಿಬಿಟ್ರೆ ಕಂಪ್ನಿಗೂ ಟೈಮು, ಎನರ್ಜಿ ಎಲ್ಲನೂ ಸಹ ವೇಸ್ಟ್ ಆಗುತ್ತೆ. ಕನ್ಸಲ್ಟೆಂಟ್ಸ್ಗೂ ಸಹ ಅದೇ ಪ್ರಾಬ್ಲಮ್ಮು ಫೇಸ್ ಮಾಡ್ತಾರೆ. ಒಂದು ಪರ್ಫೆಕ್ಟ್ ಪ್ರೊಫೈಲ್ನ ಹುಡ್ಕೋದಕ್ಕೆ ಅದರಿಂದ ತುಂಬ ಶ್ರಮ ಇರುತ್ತೆ, ಪರಿಶ್ರಮ, ಒಂದು ಎಫರ್ಟ್ ಇರುತ್ತೆ. ದಯವಿಟ್ಟು ಕ್ಯಾಂಡಿಡೇಟ್ಸ್ ಯಾರೇ ಆಗಿದ್ರೂ ಕಂಪನಿ ಎಚ್ ಆರ್ಸ್ಗೆ ಮತ್ತು ಕನ್ಸಲ್ಟೆಂಟ್ಸ್ಗೆ ಕಾಂಟ್ಯಾಕ್ಟ್ ಮಾಡಿರೋರಿಗೆ ದಯವಿಟ್ಟು ರೆಸ್ಪೆಕ್ಟ್ ಕೊಡಿ. ಅವರ ಟೈಮ್ನ ಮತ್ತು ಅವರ ಎಫರ್ಟ್ನ ದಯವಿಟ್ಟು ರೆಸ್ಪೆಕ್ಟ್ ಮಾಡಿ, ಓಕೆನಾ? ಈ ಒಂದು ವೀಕು ನನಗೆ ಇದೊಂದು ತುಂಬಾ ಬೇಜಾರಾಗಿದ್ದಂತಹ ಸಂಗತಿ. ಖುಷಿ ಸಂಗತಿ ಅಂತ ಅಂದರೆ, ಓಕೆ, ಇಂಟರ್ವ್ಯೂಸ್ ಆಯಿತು, ಕೆಲವೊಬ್ಬರು ಶಾರ್ಟ್ ಲಿಸ್ಟ್ ಆಗಿದ್ದಾರೆ ಎಮ್ ಎನ್ ಸಿ ಕಂಪ್ನೀಸ್ಗೆ. ಸೊ ಕೆಲವೊಬ್ರದ್ದು ಫೀಡ್ಬ್ಯಾಕ್ ಪೆಂಡಿಂಗ್ ಇದೆ. ಸೊ ನೆಕ್ಸ್ಟು ಕಮಿಂಗ್ ವೀಕಲ್ಲಿ ಆ ಒಂದು ಫೀಡ್ಬ್ಯಾಕ್ಗೆ ನಾನು ನಾನು ಸಹ ವೆಯ್ಟ್ ಮಾಡ್ತಾಯಿದ್ದೀನಿ, ನಮ್ಮ ಟೀಮ್ ಸಹ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಒಂದು ನೆಕ್ಸ್ಟ್ ವೀಕು ಇನ್ನೂ ಚೆನ್ನಾಗಿರ್ಬೋದು, maybe compare to previous week ಅಂತ ಅಂದ್ಕೊಳ್ತೀನಿ. ಇದೇ ಥರ ಇತ್ತು. ಇದೇ ಥರ ನಾನು ರೆಸಿಪೀಸ್ನ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ರೆಸಿಪೀಸ್ನ ನೋಡಿ, ವೀಡಿಯೋಸ್ನ, ಫುಲ್ ವೀಡಿಯೋಸ್ನ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಡೇ ಟು ಡೇ ವ್ಲಾಗ್ಸ್ ನಾನು ಅಷ್ಟಾಗಿ ಮಾಡ್ತಾಯಿಲ್ಲ, ಅದನ್ನು ಸಹ ಮಾಡ್ತೀನಿ, ದಯವಿಟ್ಟು ನೋಡಿ. ಹಾಗೆಯೇ ಇವತ್ತು ಏನು ಪ್ಲ್ಯಾನ್ ಆಗಿತ್ತು ನಿಮ್ಮದು? ವೀಕೆಂಡ್ ಪ್ಲ್ಯಾನ್ ಏನು? ನಮ್ಮದು ಏನೂ ಸಹ ಪ್ಲ್ಯಾನ್ ಇಲ್ಲ. ನಾಳೆ ನೋಡಬೇಕು ಏನು ಪ್ಲ್ಯಾನ್ ಮಾಡಬೇಕು ಅಂತ. ನಾಳೆಗೆ ಇನ್ನೂ ಸಹ ಯೋಚನೆ ಮಾಡಿಲ್ಲ. ನಿಮ್ಮದು ವೀಕೆಂಡ್ ಪ್ಲ್ಯಾನ್ ಏನಿದೆ, ಏನಾಗಿದೆ ಅಂತ ದಯವಿಟ್ಟು ಹೇಳಿ. ಮತ್ತು thank you so much. ನನ್ನ ವೀಡಿಯೋಸ್ನ ಅಟ್ಲೀಸ್ಟ್ ಇಷ್ಟ ಆದರೂ ರೀಚ್ ಆಗ್ತಾಯಿದೆ ಅಂತ ನನಗೆ ಖಂಡಿತ ಖುಷಿ ಇದೆ. ಒಬ್ಬರು ನನ್ನ ವೀಡಿಯೋನು, ನನ್ನ ಒಂದು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋ ವೀಡಿಯೋನ ಅಟ್ಲೀಸ್ಟ್ ಒಬ್ಬ ಸಬ್ಸ್ಕ್ರೈಬರ್ ಅಥವಾ ನಾನ್ ಸಬ್ಸ್ಕ್ರೈಬರ್ ನೋಡಿ ಲೈಕ್ ಕೊಟ್ಟಾಗ ವೀಡಿಯೋ ಮಾಡೋದಕ್ಕೂ ಒಂದು ಖುಷಿ ಸಿಗುತ್ತೆ, ಒಂದು ಖುಷಿ ಅನಿಸುತ್ತೆ. ಇನ್ ಕೇಸ್ ವೀಡಿಯೋ ನಿಮಗೆ ನೋಡ ನೋಡೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಆಗಲಿಲ್ಲ ಅಂತಂದರೆ ನಾನು ಕಮಿಂಗ್ ಡೇಸ್ ಖಂಡಿತ ನಾನು ಒಳ್ಳೊಳ್ಳೆ ವೀಡಿಯೋಸ್ನ ಕ್ರಿಯೇಟ್ ಮಾಡ್ತೀನಿ. ಆ ಒಂದು ಪ್ರಯತ್ನದಲ್ಲೇ ಇದ್ದೀನಿ. ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಸಪೋರ್ಟ್ ಮಾಡಿ, ಬೆಳೆಸಿ ಹೊಸ ಪ್ರತಿಭೆಗಳನ್ನ, ನಮಗೂ ಸಹ ಒಂದು ಅವಕಾಶ ಕೊಡಿ. ನೀವು ಹೆಚ್ಚಿಗೆ ವೀಡಿಯೋಸ್ ಮಾ ನೋಡಿದಾಗ, ಶೇರ್ ಮಾಡಿದಾಗ, ಜಾಸ್ತಿ ವ್ಯೂಸ್ ಬಂದಾಗ ನಮಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಕ್ರಿಯೇಟ್ ಮಾಡಬೇಕು ಅಂತ ಅನಿಸೇ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲರೂ ಸಪೋರ್ಟ್ಗೋಸ್ಕರ ನಿರೀಕ್ಷೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಂ, ಈ ಒಂದು ವೀಕಲ್ಲಿ ನಾನು ಸುಮಾರು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ರೆಸಿಪೀಸ್ ಬಂದರೆ I hope ಪೊಟಾನಿಯನ್ ರೆಸಿಪಿ ನಾನು ಅಪ್ಲೋಡ್ ಮಾಡಿದ್ದೆ. ಹಾಗೆಯೇ ಇವತ್ತು ನನ್ನ ಸಿಸ್ಟರ್ ಕಿಡ್ ಎಕ್ಸಿಬಿಷನ್ನು, ನನ್ನ ಅಕ್ಕನ ಮಗ ಸ್ಕೂಲಲ್ಲಿ ಎಕ್ಸಿಬಿಷನ್ ಆಗಿತ್ತು, ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಸಹ ನೋಡಿ ಎನ್ಕರೇಜ್ ಮಾಡಿ. ಹಾಗೆಯೇ ಇನ್ನೊಂದು ಅಷ್ಟು ಅಂತಂದರೆ ಒಂದು ವ್ಲಾಗ್ ಅಪ್ಲೋಡ್ ಮಾಡೋದ್ರಲ್ಲಿದ್ದೀನಿ. ಇವತ್ತು ಈವ್ನಿಂಗು ತಪ್ಪಿದ್ರೆ ನಾಳೆ ಅಷ್ಟರಲ್ಲಿ ನಾನು ಒಂದು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಎಸ್ಟರ್ಡೇ ಮತ್ತು ಟುಡೇದು ಅಂದ್ಕೊಳ್ತೀನಿ. ಅಂದರೆ ವ್ಲಾಗ್ ನಾನು ತುಂಬ ದಿನ ಆಗಿತ್ತು ಅಪ್ಲೋಡ್ ಮಾಡಿ. ಸೊ ನಂಗೆ ವ್ಲಾಗ್ ಮಾಡೋದಕ್ಕೂ ಇಷ್ಟ, ಆಮೇಲೆ ಫುಡ್ ವ್ಲಾಗ್ ಮಾಡೋಕ್ಕೂ ಇಷ್ಟ, ರಂಗೋಲಿ ವೀಡಿಯೋಸ್ನ ಕ್ರಿಯೇಟ್ ಮಾಡೋದಕ್ಕೆ ನನಗೆ ಇಷ್ಟ. ನನಗೆ ಇಂಟ್ರೆಸ್ಟ್, ನಂಗೆ ರಂಗೋಲಿ ಬಿಡೋಕ್ಕೆ ತುಂಬ ಇಷ್ಟ. ಸೊ ಅಪ್ಲೋಡ್ ಮಾಡ್ತೇನೆ.
ಮತ್ತು ಕಾರ್ತಿಕ ಸೋಮವಾರ ಆಗಿತ್ತು ಈ ಒಂದು ವೀಕು, ಕಾರ್ತಿಕ ವಾರ. ಈ ಒಂದು ಟೈಮಲ್ಲಿ ಲಾರ್ಡ್ ಶಿವ, ಈಶ್ವರನ ಈಶ್ವರ ದೇವರ ಅಥವಾ ಶಿವಪ್ಪನ ಅನುಗ್ರಹ ನಿಮ್ಮ ಎಲ್ಲರ ಮೇಲೂ ಇರಲಿ, ಹಾಗೆಯೇ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೂ ಶಿವಪ್ಪನ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಇವತ್ತು ಆಂಜನೇಯ ಅವರ ವಾರ ಅಂತಂದರೆ ಶನಿವಾರ. ಸೊ ಆಂಜನೇಯ ಆಶೀರ್ವಾದನೂ ಸಹ ನಿಮ್ಮ ಮೇಲೆ ನಮ್ಮ ಮೇಲೆ ಸದಾ ಇರಲಿ ಅಂತಲೂ ಸಹ ಕೇಳ್ಕೊಳ್ತೀನಿ. ನಾನು ಸಿಕ್ಸ್ ಓ ಕ್ಲಾಕ್ ಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದ್ರಲ್ಲಿದ್ದೀನಿ. ಸೊ ಅಷ್ಟರಲ್ಲಿ ಒಂದು ಲೈವ್ ಮಾಡೋಣ ಅಂತ ಬಂದೆ. ಸೊ ನಾನು ಈ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕ್ಕೆ ಒಂದು ಫೈವ್ ಮಂತ್ ಆಯಿತು. ಕೆಲವ್ರದ್ದು ಬೇಗನೆ ರೀಚ್ ಆಗಿಬಿಡುತ್ತೆ, ನಂದು ರೀಚ್ ಆಗ್ತಾಯಿಲ್ಲ. ಅದೊಂದು ನನಗೆ ಬೇಜಾರಿನ ಸಂಗತಿ. ಪರವಾಗಿಲ್ಲ, ಎಲ್ರಿಗೂ ಎಲ್ಲನೂ ಸಡನ್ನಾಗಿ ಸಕ್ಸಸ್ ಸಿಗೋದಿಲ್ಲ. ಸ್ಟೆಪ್ ಬೈ ಸ್ಟೆಪ್ಪೇ ಸಕ್ಸಸ್ಗೆ ನಾವು ಸಕ್ಸಸ್ಸನ್ನು ರೀಚ್ ಮಾಡಬೇಕು. ಒಂದೇ ಸತಿ ನಾವು ನೂರನೇ ಮೆಟ್ಟನ್ನು ಹತ್ತಕ್ಕಾಗಲ್ಲ. ಒಂದು, ಎರಡು, ಮೂರು ಅಂತಲೇ ಒಂದೊಂದಾಗಿ ಸ್ಟೆಪ್ಸ್ನ ಹತ್ಕೊಂಡು ಹೋದರೆ ನಾವು ಸಕ್ಸಸ್ನ ರೀಚ್ ಆಗೇ ಆಗ್ತೀವಿ. ಹಾಗೆಯೇ ಯಾವತ್ತೂ ಸೆಲ್ಫ್ ಕಾನ್ಫಿ ಕಾನ್ಫಿಡೆನ್ಸ್ನ ಎಂದಿಗೂ ಬಿಡಬೇಡಿ. ಕಾನ್ಫಿಡೆನ್ಸ್ ಇದ್ದರೆ ನೀವು ಎಲ್ಲಿ ಬೇಕಾದರೂ ಹೋಗ್ಬೋದು, ನೀವು ಏನು ಬೇಕಾದರೂ ಅಚೀವ್ ಮಾಡ್ಬೋದು. ಸೊ ಕಾನ್ಫಿಡೆನ್ಸ್ ಇಟ್ಕೊಂಡು ನೀವು ನಿಮ್ಮ ಒಂದು ಜೀವನವನ್ನು ಸಾಗಿಸ್ಬೋದು. ಆವಾಗ ನಮ್ಮ ಒಂದು ಸೆಲ್ಫ್ ಗ್ರೋತ್ ಆಗುತ್ತೆ ಸೆಲ್ಫ್ ಕಾನ್ಫಿಡೆನ್ಸಿಂದ. ಹಾಗೆಯೇ ನಮ್ಮ ಮನೆಯಲ್ಲಿ ಇವತ್ತು ಇವತ್ತು ಅಂತಲ್ಲ, ಹೋಲ್ ಮಂತು ಅಂದರೆ ಅಂಗಳದಲ್ಲಿ ದೀಪನ ಹಚ್ಚೋದೊಂದು ವಾಡಿಕೆ. ಸೊ ಹಚ್ಚಿ ಆಗಿದೆ. ನಿಮ್ಮ ಮನೆಯವರು ಸಹ ಕಾರ್ತಿಕ ಮಾಸವನ್ನು ಆಚರಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದೀಪಗಳ ವಾರ ಅಂತಲೇ ಹೇಳ್ಬೋದು. ದೀಪಾವಳಿ ಹಬ್ಬ ಆದಮೇಲೆ ಸ್ಟಾರ್ಟ್ ಆಗುತ್ತೆ ಒಂದು ದೀಪವನ್ನು ಹಚ್ಚೋದು. ಅಂತಂದರೆ ದೀಪಾವಳಿ ಹಬ್ಬದ ದಿನ ತುಂಬ ದೀಪ ಹಚ್ಬಿಡೋದು. ನೆಕ್ಸ್ಟು ಕಾರ್ತಿಕ ಮಾಸ ಮುಗಿಯೋವರೆಗೂ ಅಂಗಳದಲ್ಲಿ ಎರಡೆರಡು ದೀಪವನ್ನು, ಎರಡೆರಡು ಅಥವಾ ಹೇಗೆ ಹಚ್ಚುತ್ತಾರೆ, ಎರಡು ನಾಲ್ಕು ಆ ಥರ ಹೇಗೆ ಹಚ್ತಾರೋ ಆ ಥರ. ಅದೊಂದು ಅಂದರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಹಬ್ಬವನ್ನು, ಪ್ರತಿಯೊಂದು ಏನೇ ವಾಡಿಕೆ ಇದ್ರೂ ಅದನ್ನು ಆಚರಿಸೋದೇ ಒಂದು ಖುಷಿ. ನನಗಂತೂ ಹಬ್ಬಗಳಂದರೆ ತುಂಬ ಇಷ್ಟ. ಸೊ ಅದರಿಂದನೇ ನಮಗೆ ಒಂದು ಸೆಲೆಬ್ರೇಷನ್ ಅಂತ ಇದ್ರೇ ಚೆನ್ನಾಗಿರೋದು ಜೀವನ. ಒಂದೇ ಥರ ಅದೇ ತಿಂಡಿ ಊಟ, ಅದೇ ಮನೆ ಕೆಲಸ, ಅದೇ ಆಫೀಸ್ ಕೆಲಸ, ಅದ್ರ ಮಧ್ಯೆ ಒಂದು ಹಬ್ಬ ಬರುತ್ತೆ, ಒಂದು ಸೆಲೆಬ್ರೇಷನ್ ಅಂತ ಬಂದಾಗ ಸೆಲೆಬ್ರೇಟ್ ಮಾಡೋದು ಪ್ರತಿಯೊಂದು ತುಂಬ ಖುಷಿ ಕೊಡುತ್ತೆ. ಸೊ ಅದರಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ನಾವು ಆ್ಯಕ್ಟಿವ್ ಆಗ್ತೀವಿ. ಅದಕ್ಕೋಸ್ಕರ ಎಲ್ಲ ಥರ ಆಚರಣೆಯನ್ನು ನಿಮ್ಮ ಮನೇಲಿ ಯಾವ ಥರ ಆಚರಣೆ ಇರುತ್ತೋ ಅದನ್ನು ನೀವು ಆಚರಣೆ ಮಾಡಿ ಅಂತ ಹೇಳ್ಕೊಳ್ ಕೇಳ್ಕೊಳ್ತೀನಿ. ಹಾಗೆಯೇ ನಾನು ಈ ಒಂದು ಲೈವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಈಗ ನಾನು six o'clock six o'clock ಮೇಲೆ ಆ್ಯಸ್ ಯೂಶುವಲ್ ಹೇಳಿದಾಗ ಹೇಳಿದ ಹಾಗೆ ಶನಿವಾರ ನಾನು ಆಂಜನೇಯ ಟೆಂಪಲ್ಗೆ ಹೋಗಬೇಕು. ಸೊ ಹೋಗುವೆ.
ನಿಮಗೂ ಸಹ ಈ ಒಂದು ವೀಕೆಂಡ್ ಚೆನ್ನಾಗಿರಲಿ, ಏನೇ ಪ್ಲ್ಯಾನ್ಸ್ ಇದ್ರೂ ಎಲ್ಲ ಸಕ್ಸಸ್ ಆಗಲಿ. ಮತ್ತು ನೆಕ್ಸ್ಟು ಕಮ್ಮಿಂಗ್ ನಾಳೆ ನೋಡ್ ಗೊತ್ತಿಲ್ಲ ನಾನು ಲೈವ್ ಬರ್ತೀನೋ ಇಲ್ವೋ ಅಂತ, ಪ್ಲ್ಯಾನ್ ಏನಿದೆ ಅಂತ. ನಾಳೆಗೆ ಏನಾದರೂ ಪ್ಲ್ಯಾನ್ ಮಾಡ್ತೀನ ಏನು, ಸೀರಿಯಸ್ಲಿ ಸಟ್ ಸಡನ್ನಾಗಿ ಪ್ಲ್ಯಾನ್ ಆಗಿ ಪ್ಲ್ಯಾನ್ಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡೋಣ ನಾಳೆ ಏನು ಪ್ಲ್ಯಾನ್ ಇರುತ್ತೆ. ಆದರೆ ನಾಳೆನೂ ನಾನು ಲೈವ್ ಬರ್ತೀನಿ. ಬಟ್ ಮಂಡೇ ಟು ಫ್ರೈಡೇ ನನಗೆ ಲೈವ್ ಬರೋಕ್ಕೆ ಮತ್ತು ವೀಡಿಯೋಸ್ನ ಕ್ರಿಯೇಟ್ ಮಾಡೋದಕ್ಕೆ ತುಂಬ ಕಷ್ಟ ಆಗ್ಬೋದು. ಕಷ್ಟ ಅಂತ ಅಲ್ಲ, ಟೈಮ್ ಸ್ವಲ್ಪ ಕಡಿಮೆ ಸಿಗುತ್ತೆ ವರ್ಕಿಂಗ್ ಡೇಸಲ್ಲಿ. ಬಟ್ ವೀಕೆಂಡ್ಸಲ್ಲಿ ಇವತ್ತು ಹಾಫ್ ಡೇ ಆಫ್ ವರ್ಕ್ ಇತ್ತು, ಬಟ್ ಅಷ್ಟಾಗಿ ವರ್ಕ್ ಇರಲಿಲ್ಲ. ಅದೇ ಹೇಳಿದ್ನಲ್ಲ, ಫೀಡ್ಬ್ಯಾಕ್ಸ್ ಮೇಜರ್ಲಿ ಫೀಡ್ಬ್ಯಾಕ್ಸ್ ಪೆಂಡಿಂಗ್ ಇದ್ದಿದ್ದು. ಸೊ ಇವತ್ತು ಆದಷ್ಟು ಫಾಲೋ ಅಪ್ಸು ಫೀಡ್ಬ್ಯಾಕ್ಸ್ ಮಾಡಿದ್ದೆ. ಒಂದು ಇಂಟರ್ವ್ಯೂ ಇತ್ತು ಫೇಸ್ ಟು ಫೇಸ್, ಅದನ್ನ ಶೆಡ್ಯೂಲ್ ಮಾಡಿದೆ. ಮಂಡೇಗೆ ಒಂದು ಇಂಟರ್ವ್ಯೂ ಇದೆ ಬ್ಯಾಂಗ್ಳೂರು ಕ್ಯಾಟ್ಲಾಗ್ ಕಂಪ್ನಿಗೆ. ಸೊ ಅದೇ ಥರ ನಾ ನೆಕ್ಸ್ಟು ನಾಳೆ ಆದರೆ ಬರ್ತೀನಿ ಲೈವ್ಗೆ. ಹೇಗಾಗುತ್ತೆ ನಾಳೆ ರೊಟೀನ್ ಗೊತ್ತಿಲ್ಲ ನನಗೆ. ಬಂದರೆ ದಯವಿಟ್ಟು ಸಪೋರ್ಟ್ ಅಂತೂ ಮಾಡಿ, ನೀವು ಮಾಡೇ ಮಾಡ್ತೀರಾ ಅಂತ ನನಗೆ ಗೊತ್ತು. ಮುಂಚೆನೇ ಇನ್ಫಾರ್ಮ್ ಮಾಡಿಬಿಟ್ಟು ಬರ್ತೀನಿ ನಾನು ಲೈವ್ಗೆ. ಇವತ್ತು ನೋಡಿ ಜಾಸ್ತಿ ಯಾರು ಒಬ್ಬರೇ ಒಬ್ಬರು ಲಾಗಿನ್ ಆಗಿದ್ದಾರೆ, ಜಾಯ್ನ್ ಆಗಿದ್ದಾರೆ. ಇನ್ನು ಎಷ್ಟು ಎಲ್ರಿಗೂ ಗೊತ್ತಾಗೋದಿಲ್ಲ. ಲೈ ಅಂದರೆ ಯೂಟ್ಯೂಬ್ ಚಾನಲ್ ಆನ್ ಮಾಡಿದ್ಮೇಲೆ ಗೊತ್ತಾಗೋದು ಲೈವ್ ಇರ್ತಾರೆ ಅಂತ. ಬಟ್ ಮುಂಚೆನೇ ಇಂಟಿಮೇಟ್ ಮಾಡಿದರೆ ಲೈವ್ ನನ್ನ ಸಸ್ ಸಬ್ಸ್ಕ್ರೈಬರ್ಸ್ ಲೈವ್ ಬರ್ತಿ ಬರ್ತಿದ್ರು. It's okay, ನಾನು ಹೊರಡ್ತಾ ಇದ್ದೀನಿ. Have a great weekend, enjoy ಮಾಡಿ, ಚಿಲ್ ಮಾಡಿ, ಆ್ಯಂಡ್ ನೆಕ್ಸ್ಟ್ ಲೈವಲ್ಲಿ ಸಿಗೋಣ. Thank you all, thanks for the huge support. Bye bye, happy weekend.